ಮೊದಲಿಗೆ ಏನಂದ್ರೆ ಎಷ್ಟು ಮೊದಲಿಗೆ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ ನಮ್ಮ ನಟಿಯರಿಗೆ, ಅಥವಾ ನಮ್ಮ ಇಡೀ ಸಿನಿಮಾ ತಂಡದಲ್ಲಿ ಕೆಲಸ ಮಾಡುವಂತ ಪ್ರತಿಯೊಂದು ಮಹಿಳೆ ಹೆಣ್ಣು ಮಗಳಿಗೆ ಎಷ್ಟರ ಮಟ್ಟಿಗೆ ಅವ್ರಿಗೂ ಸಹ ಕಾನೂನಿನ ಅರಿವಿದೆ ಅನ್ನೋದು ಸಹ ನಾವು ಆ ಸರ್ವೆನಲ್ಲಿ ಮಾಡಿಸ್ಬೇಕು ಅನ್ಕೊಂಡಿದೀನಿ. ಈಗಲೂ ಅಷ್ಟೇ, ಅವ್ರು ಹೇಳೋ ಪ್ರಕಾರ ನಾವೆಲ್ಲ ತಗೊಂಡು ಎದುರುಗಡೆ ಯಾರೂ ಹೇಳಲ್ಲ, ನಿಂಗೂ ಗೊತ್ತು ನಂಗೂ ಗೊತ್ತು.
ಹೌದೌದು.
ನನ್ನ ಕೇಳಿದ್ರೆ ಹೇಳ್ತೀನ ನಾನು?
ಇಲ್ಲ ಮ್ಯಾಮ್,
ಹೇಳೋದಿಲ್ಲ. ಪ್ರತಿಯೊಂದು ಹೆಣ್ಮಗಳೂ ಹಾಗೇನೆ. ಇದೇನ್ ಬೇರೆ ಏನಾದ್ರೂ ಹೇಳಿದ್ರೆ ಅದು ಸುಳ್ಳು, ಗೊತ್ತಾಯ್ತಾ?
ಪ್ರೂಫ್ ಕೇಳ್ತಾರಲ್ಲ, ಅದಕ್ಕೆ ಕೇಳಿದೆ ಮ್ಯಾಮ್.
ಅದೇ ಪ್ರೂಫ್ ಕೇಳಿ. ಸಿ, ಇದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಸಹ ಮಾಡಬೇಕು ಅಂತ ನಾನು ಅನ್ಕೊಂಡಿರೋದು.
ಹ್ಮ್
ಪ್ರತಿಯೊಬ್ರು ಆ ಬರುತ್ತೆ, ಅದನ್ನ ತಗೊಂಡು ಅದಾದ್ಮೇಲೆ ಮುಖ್ಯಮಂತ್ರಿಗಳ ಜೊತೆ ಆ, ಕೂತ್ಕೊಂಡು ಆ, ಇದನ್ನ ಒಂದು ಹೇಮಾ ವರದಿ ಯಾವ ತರ ಆಯ್ತು ಅದೇ ತರಾನೇ ಕರ್ನಾಟಕದಲ್ಲೂ ಒಂದು ಕಮಿಟಿ ಆಗ್ಬೇಕು ಅಂತ ನಾನು ಶಿಫಾರಸ್ನ ಆ ಸರ್ವೆಯ ಮುಖಾಂತರ ನಂತರ ದಿನಗಳಲ್ಲಿ ಮಾಡುವಂತ ಕೆಲಸ.
ಮ್ಯಾಮ್, ಒಂದು ಏನ್ ಗೊತ್ತಾ ಮ್ಯಾಮ್, ಇವಾಗ ಆಕ್ಟಿಂಗ್ ಮಾಡುವಂತ ಸಂದರ್ಭದಲ್ಲಿ ಟಚಿಂಗ್ ಆಗಿರುತ್ತೆ, ಇನ್ನೊಂದೇನೋ ಆಗಿರುತ್ತೆ, ಅದನ್ನ ಈಸಿಯಾಗಿ ಅವ್ರು ಹೇಳ್ಕೊಳಕ್ ಆಗಲ್ಲ.
ಹೌದು, ಹೇಳ್ಕೊಳಕ್ಕಾಗಲ್ಲ,
ಸೊ ಆ ಕ್ಷಣದಲ್ಲಿ ಹೇಳಿದ್ರೆ ಎಲ್ಲಿ ನಮ್ಗೆ ಅವಕಾಶ ತಪ್ಪುತ್ತೋ ಅಂತ ಅನುಭವಿಸೋದು ಸಾಕಷ್ಟು ಇದೆ.
ಗೊತ್ತಾಯ್ತು.
ಏನೋ ಒಂದ್ ಏನೋ ಸೀನ್ ಇರುತ್ತೆ, ಆ ಟೈಮಲ್ಲೆಲ್ಲ ಇರಿಟೇಷನ್ ಆಗಿರುತ್ತೆ, ಅವಕಾಶಗಳು ತಪ್ಪು ಹೋಗಿರುತ್ತೆ ಅಂತ.
ನಾವು ಏನ ನಮ್ದು ಆಕ್ಷನ್ ಇರಲ್ಲ, ನಾವು ರೆಕಮೆಂಡಿಂಗ್ ಬಾಡಿ ಅಷ್ಟೇ. ನಾವು ರೆಕಮೆಂಡ್ ಮಾಡ್ತೀವಿ. ಅವ್ರಿಗೂ ಒಂದು ಕೇಸ್ನ ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡು ಅವ್ರಿಗೂ ಒಂದು ನೋಟಿಸ್ ಕಳಿಸ್ತೀವಿ, ಯಾಕೆ ಏನು ಏನ್ ಮಾಡಿದ್ರಿ, ಅದಕ್ಕೆ ಅವ್ರು ಉತ್ತರ ಸಹ ಕೊಡ್ಬೇಕು. ಅದಂತೂ ಖಂಡಿತ ಮಾಡ್ತೀವಿ.
Okay ma'am, thank you ma'am, thank you so much.
Thank you.
ನನ್ ತಲೆ ಬರ್ಲಿಲ್ವನೋ? ಏ ತಗೊಳ್ಳೋ.